ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ವಿಷಯ ಬಂದು ಕಂಪ್ನಿನ ಯಾವ ಥರ ಮೊನ್ನೆಗೆನ ಏನಾಯಿತು, ಯಾವುದು ಒಂದನೇ ವ್ಯಾಲ್ಯೂಮ್ ಸರ್ವಿಸ್ ಕಂಪ್ನಿ ಒಂದು ವರ್ಕ್ ಏನು ಪ್ರಥಮ ವಲಯ ಅಂತ ಹೇಳ್ತೀವಲ್ಲ, ಅದಷ್ಟು ಕಂಪ್ಲೀಟ್ ಆಯ್ತು. ನಿನ್ನೆಯಿಂದ GST ಕಂಪ್ನಿನ ರೆಡಿ ಮಾಡಿಸ್ವಿ. ನಮ್ಮದು GST company ready ಆಗೈತೆ ನೋಡಿ. ನಾ ಹಾಕೋದು ಒಂದಷ್ಟು, ನೀವು ಏನು ಮಾಡಿರಿ ಪ್ರಾಕ್ಟೀಸಿಗೆ ಅಂತಂದು ಒಂದು ಮಿನಿಮಮ್ 8-10 ಮಾಡ್ಕೋಬೋದು. Veeru M GST ಅಂತ ರೆಡಿ ಮಾಡಿ ನೋಡ್ರಿ. ಓಕೆ ನೋಡಿರಿ, ನೋ ವೋಚರ್ಡ್. ನೋ ವೋಚರ್ಡ್ ಅಂದ್ರೆ ಯಾವ ಎಂಟ್ರಿ ಇಲ್ಲ, ನೀವು ಬೇಕಾದಂಗೆ ಚೆಕ್ ಮಾಡಿರಿ. ಡಿ ಅಂತ ಹೊಡೀರಿ ಡಿಸ್ಪ್ಲೇ, ಇನ್ನೊಂದು ಡಿ ಹೊಡೀರಿ ಡೇ ಬುಕ್. ಯಾವ ಒಂದು ಡೇಟು, ಪರ್ಟಿಕ್ಯುಲರ್ಸು, ವೋಚರ್ ಟೈಪ್ ಆಗಿರ್ಬೋದು, voucher number, debit amount, credit, inward quality ಮತ್ತು ಔಟ್ವರ್ಡ್ ಕ್ವಾಂಟಿಟಿ ಯಾವೂ ಇಲ್ಲ. ಯಾಕಪ್ಪ ಅಂದರೆ ಹೊಸ ಕಂಪ್ನಿ ಇದೆ. ಈಗ ಇಷ್ಟು ದಿವಸ ವೀರು ಎಮ್ ಅಂತ ತೊಗೋತೇನೆ, ಅದು ಮುಗೀತು, ಒಂದನೇ ವ್ಯಾಲ್ಯೂಮ್ಗೆ ಕಂಪ್ಲೀಟ್ ಆಯ್ತು. ಈಗ ಏನಿದ್ರು GST start. Okay, ಇವತ್ತು ಎರಡು ಎಂಟ್ರಿ ಮಾತ್ರ ಹೇಳ್ಕೊಡ್ತೀನಿ. ಓಕೆ, ಲೆಕ್ಕ ತೆಗೆದಿದ್ದಿಲ್ಲ, ಇನ್ನು ತೆಗಿತೀನಿ ಒಂದು ನಿಮಿಷ. ಫಸ್ಟ್ ಯಾವುದೋ ಒಂದು ಕಂಪ್ನಿಗಿದ್ರು ಫಸ್ಟ್ ಬಂಡವಾಳ ಹೂಡಿಕೆನೇ ಇರುತ್ತೆ, ಅದು ಬಿಟ್ಟರೆ ಒಮ್ಮೆಗ್ಲೆ GST start ಆಗೋದಿಲ್ಲ. ಫಸ್ಟ್ ಬಂಡವಾಳ ಹೂಡಿಕೆ. ಏನು ಬಂಡವಾಳ ಹೂಡಿಕೆ? ಕ್ಯಾಪಿಟಲ್ ಅಕೌಂಟ್ಗೆ ಬಂಡವಾಳ ಹೂಡೋದು. ಇದು ನಾರ್ಮಲಾಗಿ ಬುಕ್ ಐತಿ, ಒಂದು ಹೊಸದು ಬುಕ್ ರೆಡಿ ಮಾಡೀವಿ, ಅದೇ ಸಿಗಲಾರ್ದಕ್ಕೆ ಈ ಬುಕ್ಕನ್ನು ತೊಗೊಂಡಿವಿ ನೋಡಿರಿ. ನಾವು 2020ರಾಗನ ಅದಕ್ಕಿಂತ ಮುಂಚೆಕನ ಬುಕ್ಕನ್ನು ರೆಡಿ ಮಾಡಿದ್ವಿ. 2002, 2020 ಅದೆಲ್ಲ 15ನೇ ಇಸ್ವಿ ಮತ್ತು 16ನೇ ಇಸ್ವಿಗೆ ಇದನ್ನ ಇಸ್ವಿನ ಮೆನ್ಷನ್ ಮಾಡಿಲ್ಲ. 20ನೇ ಇಸ್ವಿದ ಎಂಟ್ರಿ ಐತಿ. Mister Ajay Kumar started a small business shop in capital account 20 lakh. Check the same in account ಅಂದರೆ ICICI bank by new account ಅಂತ ಬರ್ತಾರೆ. ಇದು ಸ್ಟೂಡೆಂಟ್ ಬರ್ದಿದ್ದಿದ್ದು F6 ಅಂತಂದು ನಾವು ಮಾಡಿಲ್ಲ ಅದನ್ನು. ಇದು ಏನು ಮಾಡ್ರ ಅಂದ್ರೆ ಸ್ಟೂಡೆಂಟ್ಸ್ ಹಾಕ್ಯಾರ ಅದನ್ನು, ಇದನ್ನು ತಿಳಿಸಿ ಹೇಳೋಣಂತಕ್ಕ. ಇದೇನಾಗತ್ತಪ್ಪ ಅಂದ್ರೆ ಫಸ್ಟ್ ವೋಚರ್ ಏನು ಬಂದರೂ ವೋಚರಿಗೆ ಬರಬೇಕು ನೀವು. ಫಸ್ಟ್ ಬಂಡವಾಳ ಹೂಡಿಕೆ ಅಂದ್ರೆ ಗೊತ್ತೈತಿ, ಬಂಡವಾಳ ಹೂಡಿಕೆ ಇಲ್ಲಿ ಐತೆ ನೋಡಿರಿ, ಕಾಣಿಸ್ತೈತಿ. F6 ಇಲ್ಲಿ ಐತೆ ನೋಡಿ, F6. ಇಲ್ಲಿ ಬಂಡವಾಳ ಅನ್ನಕ್ಕೆ ಸೇಮ್ Alt C press ಮಾಡಿರಿ, ಕ್ಯಾಪಿಟಲ್ ಅಕೌಂಟ್. ಈಗ ಇನ್ನು ಮೇಲಿಂದ ಬರುವಂಥ ಲೆಕ್ಕಗಳನ್ನ ಭಾಳ ಒಂದು ಫೋಕಸ್ ಇಟ್ಟು ಕೇಳ್ಬೋದು. ಮತ್ತು ನಿಮ್ಗೆ ಏನಾರ ಅನಿಸ್ತಿಲ್ಲ ಅಂದ್ರೆ ಅದನ್ನು ಪಾಸ್ ಮಾಡ್ಕೊಂಡು ಇನ್ನೊಂದು ಸಲ ಮತ್ತೆ ಕೇಳ್ರಿ. ಅಂದ್ರೆ ಇಷ್ಟು ಡೀಟೇಲ್ಸಾಗಿ ಟ್ಯಾಲಿ ಹೇಳ್ಕೊಡೋದು ಭಾಳ ಕಡಿಮೆ. ಓಕೆ, 20 ಲಕ್ಷನ ಮೆನ್ಷನ್ ಮಾಡತ್ತೀನಿ ನಾನು. ಓಕೆ, ಎಂಟರ್ ಅಂತ ಹೊಡೀರಿ. ಇಲ್ಲೇ Alt C press ಮಾಡಿ. ಇಲ್ಲಿ ಕ್ಯಾಶ್ ಅಂತ ಅಂದಿಲ್ಲ, ಕ್ಯಾಶ್ ಅಂತಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ Alt C press ಮಾಡಿ ICICI bank ಅಂತ ಮೆನ್ಷನ್ ಮಾಡಿರಿ. ICICI bank enter. ಇಲ್ಲೇ ಮ್ಯಾಲೆ ಬ್ಯಾಂಕ್ ಅಕೌಂಟ್. ಸ್ಟೂಡೆಂಟ್ಸ್ ಅವ್ರು ಆಯ್ ಅಂತ ಮಾಡಿದ್ದೆ, ಮಲ್ಲಿ ಬಂದ್ರಲ್ಲ ಅದಕ್ಕೆ. ಈಗ ಟೈಮಿಂಗ್ ಈಗೈತೆ 1 ಗಂಟೆ ಆಗೈತಿ. ಅದಕ್ಕೆ ಈಗ ಸ್ಟೂಡೆಂಟ್ಸ್ ಬರ್ತಿರ್ತಾರಲ್ಲ ಅವ್ರು ಅಂದು ಮಾಡಿದ್ದದ. ಅವಿ ಕೂಡ್ರಿ.
ಹಾಂ ಅಕ್ಕ.
ನೆಕ್ಸ್ಟ್ ಎಂಟ್ರಿನ ಇನ್ನೊಂದು ಎಂಟ್ರಿ ಹಾಕ್ಸ್ಬಿಡ್ತೀನಿ, ಅಲ್ಲಿಗೆ ಸರಿ ಹೋಗ್ತವೆ ಎರಡೆರಡು ಎಂಟ್ರಿ. ಮುಂದೆ ಮುಂದೆ ಜಾಸ್ತಿ ಹಾಕ್ಸ್ಕೊಂಡು. Mister Ajay Kumar purchased furniture, 50,000 ರೂಪಾಯಿ ಕೊಟ್ಟು ಫರ್ನಿಚರ್ ತೊಗೊಳತ್ತೀವಿ. ಫರ್ನಿಚರ್ನ ಇಲ್ಲೇ ತೊಗೊಳತ್ತೀವಿ ಅಂದ್ರೆ ದುಡ್ಡು ಹೊಂಟೈತಿ, ವಸ್ತು ಬರತೈತಿ. F5 payment, Alt C press ಮಾಡಿರಿ. ಕ್ರಿಯೇಟ್ ಅಂದ್ರೆ ಅಲ್ಟ್ ಸಿನ, ಯಾಕಂದ್ರೆ ಅವು ಯಾವ ಒಂದು ಯಾವುದು ವಸ್ತುಗಳು ಇರುವುದಿಲ್ಲ, ನಾವು ಕ್ರಿಯೇಟ್ ಮಾಡಬೇಕು. NITURE furniture, furniture ಅಂದ್ರೆ ಫಿಕ್ಸ್ ಅಸೆಟ್. ನಿಮ್ಗೆ ನಾವಿಲ್ಲೇ ಹಾಕ್ಕೊಂಡಿರ್ತೀವಿ ಫರ್ನಿಚರ್ಗೆ, ನಾವು ನೆನಪಿಟ್ಕೊಂಡು ಹಾಕಿರ್ತೀವಿ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಅವೊಂದು ಒಂದು ಮುಂದಿನ ಸಲ ಕೇಳೋಣ ಅಂತಕ್ಕ, ಅದು ಬುಕ್ಸ್ ಕೊಡಿದ್ವಿ ಅಂತಕ್ಕ ತೊಗೊಳ ಅಂತ್ರಿ. ಅವು ಯಾವ ಅಂಡರ್ ಗ್ರೂಪ್ ಏನಿರ್ತಾವಂತ ಮೆನ್ಷನ್ ಮಾಡಿರ್ತೀವಿ. ಎಂಟರ್, ಎಂಟರ್. ಇಲ್ಲಿ ಚೆಕ್ ಅಂತ ಕೊಟ್ಟರೆ, ಚೆಕ್ ಅಂದ್ರೆ ಇದು ಬ್ಯಾಂಕಿಗೆ ಸಂಬಂಧಪಡುತ್ತೆ, ICICI bank. ಒಂದು ಸ್ವಲ್ಪ ಬ್ಲರ್ ಬರತೈತಿ ಒಂಚೂರು, ನೋಡಿರಿ ಕ್ಲಿಯರ್ ಕಾಣಿಸ್ತೈತಲ್ಲ. Enter complete. Okay, GST ಒಳಗೆ ಎರಡು ಲೆಕ್ಕ ಸ್ಟಾರ್ಟಪ್ ಮಾಡೀವಿ ಈಗ. ಬೇಕಾದ್ರೆ ಡಿಸ್ಪ್ಲೇ ಡೇ ಬುಕ್ ಅಂತ ಹೋಗ್ಬೋದು. ನೋಡಿರಿ, ಇಷ್ಟೊತ್ತನ ಯಾವ ಎಂಟ್ರಿನೂ ಇದ್ದಿದ್ದಿಲ್ಲ, ಈಗ ಒಂದು 5 ನಿಮಿಷದಿಂದ ಈಗ ಎರಡು ಎಂಟ್ರಿ ಚಾಲ್ತಿ ಅದಾವೆ. ನೆಕ್ಸ್ಟ್ ಈಗ ಇನ್ನು ನಾಳೆ, ಇವತ್ತು ಲೇಟಾಗಿ ಮಾಡಿ ವಿಡಿಯೋನ, ನಾಳೆಗೆ ಸ್ವಲ್ಪ ಫಾಸ್ಟಾಗಿ ಜಲ್ದಿ ಮಾಡ್ಕ್ಯಾರ ಬಿಡ್ತೀವಿ ಅಂತಕ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ Shri Vasudeva. Thank you so much. Thanks for watching. Miss you all.